ಏನ್ರಿ, ಮಾರ್ಕೆಟಿಂದ ತಡ ಮಾಡಿ ಬರೋದಕ್ಕೆ ನಾನ್ ಕಾರಣನ ಅಂತ?
ಮಾಡು ತಪ್ಪು ಮಾಡಿ ಮತ್ತೆ ಕಂಡಕ್ಕೆ ಕೈಯಾಗಿನ ಬಳಿ ಏರಿಸಿ ನಡಿಗೆ ಸರಿಗಾಸಕ್ಕೆ ಮತ್ತೆ ನಾಯಿಗೆ ಮಾಡಿ. ಹೋದ ವರ್ಷ ಮಲ್ಲಿಕಾರ್ಜುನ ತೇರೆಳೆದ ಮಣಿಗೆ ದಡದ ಮನೆಗೆ ಬಂದಾಗ ಊಟಕ್ಕೆ ಕೊಳ್ಳಾದ ಹಾಸಿ ಸುಳಿ ಹೊರಗಿಟ್ಟಕ್ಕೆ ನೀನೇ ನಿಮ್ಮ ಅಕ್ಕ ತಂಗಿಯರ.
ಅಣ್ಣ, ನನ್ನ ಅತ್ತಿಗೆ ಇಷ್ಟೆಲ್ಲ ನಿನಗೆ ಮಾಡಿದಾಳ?
ಹೌದಮ್ಮ. ನೋಡಮ್ಮ, ತೇರೆಳೆದ ಮನೆಗೆ ಬಂದಾಗ ಮುಂದಿನ ವರ್ಷ ಮಲ್ಲಿಕಾರ್ಜುನ ಜಾತ್ರೆಯನ್ನು ನೋಡಿದ ನನಗೆ ಹಸಿರದಲ್ಲಿ ಇಳಕಲ್ ಸೀರೆ ತಂದು ಕೊಟ್ರೆ ನನಗ ನಿನಗ ಹಿಂಗ, ಇಲ್ಲ ಅಂದ್ರೆ ಹಿಂಗ ಅಂತ ಹೇಳಿದ್ದು. ಅದಕ್ಕಾಗಿ ಈ ನಿನ್ನ ಅತ್ತಿಗೆ ಆಸೆಯ ಪ್ರಕಾರ ಮಾರ್ಕೆಟ್ ಹೋಗಿ ಹಸಿರಿನಲ್ಲಿ ಇಳಕಲ್ ಸೀರೆ ಹುಡ್ಕೊಂಡು ಬರ್ಬೇಕಾದ್ರೆ ಈ ಸಮಯವಾಯಿತು.
ಅಣ್ಣ, ಹೀಗಾದ್ರೂ ಆ ಸೀರೆ ಎಲ್ಲ ತಂದಿದೆಯಲ್ಲ?
ಹೌದಮ್ಮ.
ಅಷ್ಟೇ ಸಾಕಣ್ಣ, ಬೇಗನೆ ಅತ್ತಿಗೆ ಕೊಡು.
ನೋಡಮ್ಮ, ಮೊದಲು ನಿಮಗೆ ಕೊಡಬೇಕು. ನೋಡಮ್ಮ, ಎಲ್ಲ ಈ ಜಾತ್ರೆ ವಿಶೇಷವಾಗಿ ಎಲ್ಲರೂ ತಮ್ಮ ಮುದ್ದು ಮಕ್ಕಳಿಗಾಗಲಿ ತಮ್ಮ ತಂಗಿಗಾಗಲಿ ಬಟ್ಟೆ ಖರೀದಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಮಾರ್ಕೆಟಿಗೆ ಹೋಗಿ ಬಟ್ಟೆ ತೆಗೆದುಕೊಂಡು ಬಂದಿದ್ದೇನೆ. ತೆಗೆದುಕೊಳ್ಳಮ್ಮ ನಿನಗಾಗಿ ತಂದ ಈ ಸೀರೆಯನ್ನು. ಹೌದಮ್ಮ, ಅಂದ ಹಾಗೆ ತಮ್ಮ ವಿಶ್ವ ಮನೆಯಲ್ಲಿ ಕಾಣ್ತಾ ಇಲ್ಲಲ್ಲ, ಎಲ್ಲಿಗೆ ಹೋಗಿದ್ದಾನೆ?
ಅಣ್ಣ, ನೋಡಣ್ಣ, ಇಲ್ಲಿ ಒಳಗಡೆ ಇದ್ದಾನೆ, ಈ ಕಡೆ ಬರ್ತಾನೆ.
ಕುಳಿತುಕೊಂಡು
ಏನಿಲ್ಲ, ಇವತ್ತು ನಮ್ಮೂರಿನಲ್ಲಿ ಮಲ್ಲಿಕಾರ್ಜುನ ಜಾತ್ರೆ ಐತಲ್ಲ, ನನ್ನ ಸ್ನೇಹಿತರಿಗೆ ಬಾ ಅಂತ ಫೋನ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ನೀನ್ ಕರೆದೆ ನೋಡು.
ಒಳ್ಳೆಯದನ್ನು ಮಾಡಿದೆಯಪ್ಪ. ನೋಡಪ್ಪ ವಿಶ್ವ, ಯಾವುದೇ ಒಂದು ಊರಿನ ಜಾತ್ರಾ ಮಹೋತ್ಸವ ಆಗಲಿ, ಹಬ್ಬ ಹರಿದಿನ ಆಗಲಿ, ಸಂಭ್ರಮವಾಗಲಿ, ಬರೀ ಊರಿನ ಜನರು ಕೂಡಿಕೊಂಡು ಮಾತ್ರ ಮಾಡಿದರೆ ಮಾತ್ರ ಜಾತ್ರೆಗೆ ಶೋಭೆ ಬರುವುದಿಲ್ಲ. ಹೆಣ್ಣು ಮಕ್ಕಳು ಬರಬೇಕು, ಬೀಗರ ಮಿತ್ರರು ಬರಬೇಕು, ಅಳಿಯಂದ್ರು ಬರಬೇಕು, ಸ್ನೇಹಿತರು ಬರಬೇಕು. ಅಂದಾಗ ಆ ನನ್ನ ಆರಾಧ್ಯ ದೈವ ಮಲ್ಲಿಕಾರ್ಜುನ ಜಾತ್ರಾ ಮಹೋತ್ಸವಕ್ಕೆ ಸೊಬಗನ್ನೋದು ಇರ್ತಾ ಇದೆ. ನೋಡು, ಇದು ಜಾತ್ರೆಗಾಗಿ ನಿನಗೆ ಬಟ್ಟೆ ತಂದಿದ್ದೇನೆ, ತೆಗೆದುಕೊಳ್ಳಪ್ಪ.
ತಂದಿದ್ದೀಯಲ್ಲ ನನಗೆ. ಆಯ್ತು. ಅಣ್ಣ, ತುಂಬಾ ಸಂತೋಷವಾಯ್ತಣ್ಣ. ಬಟ್ಟೆ ತುಂಬಾ ಚೆನ್ನಾಗಿದೆ.
ಹೌದಪ್ಪ. ನೋಡು, ಇನ್ನೊಂದು, ಆ ನಿನ್ನ ಸ್ನೇಹಿತರಿಗೆ ಜಾತ್ರೆಗೆ ಬಾ ಅಂತ ಫೋನ್ ಮಾಡಿದ್ಯಲ್ಲ, ಒಂದು ಊರಿನಿಂದ ಒಂದು ಊರಿಗೆ ಬಂದಿರ್ತಾರೆ. ಸಮಯಕ್ಕೆ ಸರಿಯಾಗಿ ಊಟೋಪಚಾರ, ಜಾತ್ರೆಗೆ ಮುಗಿಸಿಕೊಂಡು ಮರಳಿ ಊರಿಗೆ ಹೋಗುವಾಗ ಅವರ ಮುದ್ದು ಮುದ್ದಾದ ಅಕ್ಕ ತಂಗಿಯರ ಮಕ್ಕಳಿಗಾಗಲು, ಅಣ್ಣ ತಮ್ಮಂದಿರ ಮಕ್ಕಳಿಗಾಗಲು, ಅಥವಾ ಮುದ್ದು ಮುದ್ದಾದ ತಮ್ಮ ತಂಗಿಯರಿಗಾಗಲು ಏನಾದ್ರೂ ಜಾತ್ರೆಗೆ ಕೊಡಿಸಿಕೊಡಲಿ 5,000 ರೂಪಾಯಿ ಹಣ ತೆಗೆದುಕೊಳ್ಳಪ್ಪ.
ಆಯ್ತಣ್ಣ. ಅಣ್ಣ, ನಿನ್ನ ಅಣ್ಣನನ್ನು ಪಡೆಯಬೇಕಾದ್ರೆ ನಾನೇನು ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ನೋಡು. ಹೆತ್ತ ತಾಯಿಯವರ ತಂದೆ ತಾಯಿ ಮುಖಾನ ಕಾಣದ ನಾನು, ನನಗೆ ನೀನು ತಂದೆಯಾಗಿ ತಾಯಿಯಾಗಿ ಇಷ್ಟೊಂದು ಅಕ್ಕರಿಂದ ಜೋಪಾನ ಮಾಡ್ತಾ ಇದೆಯಲ್ಲ, ಆ ದೇವರು ನಾನು ದಿನ ಕೇಳ್ಕೊಳ್ಳೋದು ಒಂದೇ ಒಂದು, ನಿನ್ನಂತ ಅಣ್ಣನೇ ನನಗೆ ಜನ್ಮ ಜನ್ಮ.
ಸಿಗಲಿ ಅಂತ.
ಅಮ್ಮ, ಏನಪ್ಪ, ನಾನು ಆ ದೊಡ್ಡ ಸಾಧನೆ ಮಾಡ್ರೆವೆಂದು ಈ ನಿಮ್ಮ ಅಣ್ಣನನ್ನು ಆ ಮಂಗಲ ಹತ್ರಕ್ಕೆ ಹೊಳ್ತಾ ಇದ್ದೀನಿ ನೋಡಿ. ನಮ್ಮ ತಾತ ಮುತ್ತಜ್ಜನವರು, ನಮ್ಮ ತಂದೆ ತಾಯಿಯರು ಭೂಮಿ ತಾಯಿ ಮೇಲೆ ಭಕ್ತಿ ಇಟ್ಟು ಬೆವರು ಸುರಿಸಿ ಸಿಕ್ಕಾಪಟ್ಟಿ ದುಡಿದು ಆಸ್ತಿ ಗಳಿಸಿಟ್ಟು ಹೋಗ್ಯಾರ. ಅವರ ಗಳಿಸಿಟ್ಟ ಆಸ್ತಿ ಒಳಗ ದುಡಿಮೆ ಮಾಡುತ್ತಾ ತಮ್ಮ ತಂಗಿಯನ್ನ ಜೋಪಾನ ಮಾಡುತ್ತಾ ಬಂದೀನಿ ನೋಡಪ್ಪ. ಇದ್ರಾಗ ನನ್ನದೇನು ಅಂತ ಮಹತ್ವದ ಕೆಲಸವಿಲ್ಲ. ಹಾ, ನೋಡಲ್ಲ ತಂಗಿ, ನಿಮ್ಮ ಅತ್ತಿಗೆ ತಂಗಿಗೆ ಸೀರೆ ಕೊಟ್ಟ, ತಮ್ಮನಿಗೆ ಶರ್ಟ್ ಕೊಟ್ಟ, ಕೈ ತುಂಬಾ ಖರ್ಚಿಗೆ ಹಣ ಕೊಟ್ಟನ. ನನಗ ಏನು ಇಲ್ಲ ಅಂತ ಬಾವು ಬೆಕ್ಕಿಂದ ಒಂದ ಸಾವಿರ ಕಟ್ಟಗನಲ್ಲಿ ಹೆಂಗ ನೋಡಾಕತ್ತಾಳ.
ಹೌದಣ್ಣ, ಅವಳಿಗೆ ತುಂಬಾ ಕೋಪ ಬಂದಿದೆ. ಅದು ಯಾಕೆ ಗೊತ್ತಾ? ನಮ್ಮಿಬ್ಬರಿಗೂ ಬಟ್ಟೆ ಕೊಟ್ಟಿದ್ಯಾ, ಅವಳಿಗೆ ಇನ್ನೂ ಕೊಟ್ಟಿಲ್ವಲ್ಲ, ಅದಕ್ಕೆ ತುಂಬಾ ಕೋಪ ಮಾಡಿಕೊಂಡಿದ್ದಾಳೆ.
ಯಾಕಣ್ಣ, ನಮ್ಮಿಬ್ಬರಿಗೂ ಬಟ್ಟೆ ತಂದೆ, ಅದಕ್ಕೆ ಹಾಗೆ ಬಂದಿದ್ಯಲ್ಲ, ಅವ್ರಿಗೊಂದ್ ಜೊತೆ ತರಬಾರ್ದಾಗಿತ್ತ?
ತಂದಿದ್ದೀನಪ್ಪ.
ತಂದಿದ್ಯಾ?
ಹೋಯ್, ತಂದಿನಿ, ತಡ್ಕೋ. ಯಾವುದೇ ವಿಷಯವಾಗ್ಲಿ ತಡ್ಕೊಂಡ್ರೆ ಅದು ಪಡ್ಕೊಳ್ಳೋದು ಮಹತ್ವ ಇರ್ತೈತಿ. ತಂದಿನಿ, ತಡ್ಕೋ. ಜೋಗಿ ಜಂಗಮರಿಗೆ ದಾನ ಧರ್ಮ ಮಾಡುವುದನ್ನು ನಿಲ್ಲಿಸುವುದಿಲ್ಲ. ಇನ್ನು ಬಡವರು ಕಷ್ಟ ಐತಂತ ತಮ್ಮ ಬಡವರು ತಮ್ಮ ಮನೆ ಮಕ್ಕಳ ಒಂದು ಕಾರ್ಯಕ್ಕೆ ಕಣ್ಣೀರು ಹಾಕುತ್ತಾ ಧರ್ಮವಂತರ ಮಂತರ ಮುಂದೆ ಕೈ ಚಾಚಿ ನಿಂತ್ರೆ ಕೈಲಾದ ಮಟ್ಟಿಗೆ ಹಣ ಕೊಟ್ಟವರ ಬಡವರ ಕಾರ್ಯ ಮೆಟ್ಟಿ ಹಚ್ಚುತ್ತೇನೆ. ಇದು ಮಲ್ಲಿಕಾರ್ಜುನ ಮೇಲೆ ಪ್ರಮಾಣ ಮಾಡಿ ಹೇಳ್ತಿದ್ದೇನೆ.
ಆಯ್ತಣ್ಣ, ನಿನ್ನ ಮಾತನ್ನು ಕೇಳಿ ನನಗೆ ಹಾಲು ಜೇನು ಕುಡಿದಷ್ಟೇ ಸಂತೋಷವಾಯಿತು. ಹಾಗೆ ಈ ನಿನ್ನ ಅಣ್ಣ ತಂಗಿ ಮಾತ್ರ ಮರಿಬೇಡ ಯಾವತ್ತು.
ನೋಡಪ್ಪ, ನನ್ನ ತಂದೆ ತಾಯಿಗಳು ಚಿಕ್ಕವರಿರುವಾಗ ನಿಮ್ಮನ್ನ ತೀರಿ ಹೋಗಿ ಉಡಿಯಲ್ಲಿ ಹಾಕ್ಯಾರ. ಆದ್ರ ನಿಮ್ಮನ್ನ ಉಡೆಗೆ ಹಾಕಿದ ತಂದೆ ತಾಯಿ ಕೊಟ್ಟಂತ ಈ ಮಕ್ಕಳನ್ನ ನಾನು ಇಲ್ಲಿ ಎದೆಯೊಳಗೆ ಇಟ್ಟುಕೊಂಡೇನೋ ತಮ್ಮ, ಎದೆಯೊಳಗೆ ಇಟ್ಟುಕೊಂಡಿನಿ ಅಂದಾಗ ಯಾರಪ್ಪ ನಿಮ್ಮನ್ನ ಮರೆಯುವುದಿಲ್ಲ.
ವಿಶ್ವ, ನಿಮ್ಮಿಬ್ಬರ ಪ್ರೀತಿ ಎಷ್ಟೇ ತೋರಿಸಿದ್ರು ನಮಗೆ ಕಡಿಮೆ ಆಗೋದಿಲ್ಲಪ್ಪ.